ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಇಂದು ಮೈಸೂರಿನಲ್ಲಿ ಜನಾಂದೋಲನ ಸಮಾವೇಶ ಉದ್ಘಾಟನೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಹಾಗೂ ಸಚಿವರು, ಶಾಸಕರು, ಮಾಜಿ ಸಚಿವರು ಹಾಗೂ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರು, ಕಾರ್ಯಕರ್ತರು ಸಮಾವೇಶದಲ್ಲಿ ಪಾಲ್ಗೊಂಡು ಕೇಂದ್ರ ಸರ್ಕಾರದ ವಿರುದ್ಧ ಹಾಗೂ ಬಿಜೆಪಿ ಜೆಡಿಎಸ್ ನಾಯಕರ ವಿರುದ್ಧ ವಾಗ್ದಾಳಿ.
ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ, ಏನು ಸರ್ ಉದ್ದೇಶ?
ನನ್ನ ಹೆಸರು ನಾಗೇಶ್ ಅಂತ ಹೇಳಿ, ಕಾಂಗ್ರೆಸ್ ಮುಖಂಡರು, ಬೆಂಗಳೂರಿಂದ ಬಂದಿದ್ದೀನಿ ನಾನು.
ಸರ್, ಇವತ್ತು ಸಿದ್ದರಾಮಯ್ಯ ವರ್ಸಸ್ ಕುಮಾರಸ್ವಾಮಿ, ಇವತ್ತು ಬೃಹತ್ ಅವರು ಒಂದು ಕಡೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಇಲ್ಲಿ ಜನಾಂದೋಲನ ಹಮ್ಮಿಕೊಂಡಿದ್ದಾರೆ. ಇವತ್ತು ಏನು ಹೇಳ್ತೀರಾ ಸರ್ ಕುಮಾರಸ್ವಾಮಿ ಅವರು?
ಕುಮಾರಸ್ವಾಮಿ ಅವ್ರಿಗೆ ಸಿದ್ದರಾಮಯ್ಯನ ಬಗ್ಗೆ ಮಾತಾಡಲಿಕ್ಕೆ ಯಾವುದೇ ಥರದ ನೈತಿಕ ಹಕ್ಕಿಲ್ಲ ರೀ. ಅವರೇ ಒಬ್ಬರು ದೊಡ್ಡ ಭ್ರಷ್ಟಾಚಾರಿ. ಅವ್ರ ಮೇಲೇ ಈಗ ಆಲ್ರೆಡಿ ರಾಜ್ಯಪಾಲರ ಹತ್ರ ಆಲ್ರೆಡಿ ಅವ್ರದ್ದು ಒಂಬತ್ತು ಎಷ್ಟೋ ವರ್ಷಗಳಿಂದ ಅವ್ರ ಫೈಲ್ ಅಲ್ಲೇ ಕಡಿತ ಅಲ್ಲೇ ಬಿದ್ದಿದೆ ಅಂತೆ. ಸಿದ್ದರಾಮಣ್ಣನ ಬಗ್ಗೆ ಯಾವುದಿದೆ ರೀ? ಆ್ಯಕ್ಚುಲಿ ಮೂಡ ಬಗ್ಗೆ ಇವ್ರು ಹಗರಣ ಮಾಡ್ತಾರಲ್ರಿ, ಅವ್ರ ಲ್ಯಾಂಡ್ ಹೋಗಿದೆ, ಲ್ಯಾಂಡ್ ಕೊಟ್ಟವ್ರು ಅಷ್ಟೇ. ಏನು ಸಿದ್ದರಾಮಣ್ಣನ ಸರ್ಕಾರ ಇತ್ತಾ? ಬಿ ಜೆ ಪಿ ಸರ್ಕಾರ ತಾನೇ ಇದ್ದಿದ್ದು. ಆ ಬಿ ಜೆ ಪಿ ಸರ್ಕಾರ ಇದ್ದಾಗ ಏನು ಕಮಿಟಿಲಿ ಪಾಸ್ ಮಾಡಬೇಕು, ಅವ್ರ ಜಮೀನು ಏನು ಹೋಗಬೇಕು, ಆ ಲೆಕ್ಕದಲ್ಲಿ ಕೊಟ್ಟಿದ್ದಾರೆ. ಈಗ ಅವ್ರೇನಾದ್ರು ನನಗೆ ಇದೇ ಜಾಗ ಬೇಕು ಅಂತೇಳಿ ಅವ್ರ ಲೆಟರ್ ಏನೋ ಕೊಟ್ಟಿದ್ದಾರಾ? ಏನಿಲ್ಲ ತಾನೆ.
ಸರ್, ಒಂದು ಕಡೆ ಕುಮಾರಸ್ವಾಮಿ ಅವರು ಡಿ ಕೆ ಶಿವಕುಮಾರ್ ಮೇಲೆ ಆರೋಪಗಳು ಸುರಿಮಳೆ, ಎಲ್ಲ ಸ್ಟೇಜ್ಗಳಲ್ಲೂ ಆರೋಪ ಮಾಡ್ತಾ ಇದ್ದಾರೆ, ಏನು ಹೇಳ್ತೀರಾ
ಡಿ ಕೆ ಶಿವಕುಮಾರ್ ಅವ್ರಿಗೆ ಏನು ಮಾಡೋಕ್ಕಾದ್ರಿ ಆರೋಪನ? ಇನ್ನೇನು ರೀ ಮಾಡೋಕ್ಕಾದ? ಇವ್ರು ಮಾಡೋದೆಲ್ಲ ಮಾಡಿದ್ರಲ್ಲ, ಇನ್ನು ಇನ್ನೇನು ಮಾಡೋಕ್ಕಾಗ ಡಿ ಕೆ ಶಿವಕುಮಾರ್ನ ಆ ಬಂಡೆನೇನು ಅಳ್ಳಾಡ್ಸೋಕ್ಕಾಗದೇನು ರೀ? ಯಾವುದೇ ಕಾರಣಕ್ಕೂ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಪರ ಇದ್ದಾರೆ, ಸಿದ್ದರಾಮಯ್ಯವ್ರ ಜೊತೆ ಇರ್ತಾರೆ, ಅವರಿವರು ಒಂದಾಗಿ ಹೋರಾಟ ಮಾಡ್ತಾರೆ ಕಾನೂನು ರೀತಿಲಿ, ಅವ್ರನ್ನೇನೂ ಮಾಡೋಕ್ಕಾಗಲ್ಲ.
ಸರ್? ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮುಖಂಡರಿಗೆ ಏನು ಹೇಳ್ತೀರಾ ಒಟ್ಟಾರೆ?
B J P J D S ಮುಖಂಡ್ರು ಏನ್ರಿ, ಅವರೇ ಗುದ್ದಾಡ್ಕೊಂಡು ಸಾಯ್ತಾ ಕೂತವ್ರೆ. ಅಲ್ಲಿ ಮಂಡ್ಯದಲ್ಲಿ ನೋಡಿದ್ರೆ ಪ್ರೀತಮ್ ಗೌಡಂಗೆ ಗೆರವಾಗ್ತಾರೆ, ಕುಮಾರಸ್ವಾಮಿಗೆ ಅಲ್ಲಿ ಅವ್ರಿಗೆ ಧಿಕ್ಕಾರ ಕೂಗ್ತಾರೆ, ಪ್ರೀತಮ್ ಗೌಡಗೆ ಇಲ್ಲಿ ಜೈಕಾರ ಕೂಗ್ತಾರೆ. ಅವ್ರು ಅವನ ಆಮೇಲಿಂದ ಬಿ ಜೆ ಪಿಲೇ ಒಡೆದ ಮನೆಯಾಗಿದೆ. ನಮ್ಮ ಕಾಂಗ್ರೆಸ್ ಬಗ್ಗೆ ಅವ್ರು ಮಾತಾಡೋಕ್ಕೆ ಯಾವುದೇ ಥರದಂಥ ನೈತಿಕ ಹಕ್ಕಿಲ್ಲ. ಫಸ್ಟು ಅವ್ರು ಸರಿ ಮಾಡ್ಕೊಳ್ಳೋಕೆ ಹೇಳಿ, ಆಮೇಲೆ ಮಾತಾಡಲಿ.